ಕುಂದಾನಗರಿಯಲ್ಲಿ ಆಕ್ಟಿವ್ ಆಗಿದೆ burka ಗ್ಯಾಂಗ್. burka ಧರಿಸ್ತಾರೆ, ರಾತ್ರಿ ಕಳ್ಳತನಕ್ಕೆ ಎಂಟ್ರಿ ಕೊಡ್ತಾರೆ. ನಿಪ್ಪಾಣಿಯಲ್ಲಿ burka ಧರಿಸ್ಕೊಂಡು ಕಳ್ಳತನವನ್ನ ಮಾಡ್ತಾ ಇದೆ ಗ್ಯಾಂಗ್. ಕುಂದಾನಗರಿಯಲ್ಲಿ ಆಕ್ಟಿವ್ ಆಗಿದೆ burka ಗ್ಯಾಂಗ್. ಬುರ್ಕಾವನ್ನ ಧರಿಸ್ತಾರೆ, ರಾತ್ರಿ ಕಳ್ಳತನಕ್ಕೆ ಎಂಟ್ರಿ ಕೊಡ್ತಾರೆ. ನಿಪ್ಪಾಣಿಯಲ್ಲಿ burka ಗ್ಯಾಂಗ್ಗೆ ಬೆಚ್ಚಿ ಬಿದ್ದ ಜನ. burka ಧರಿಸಿ ಓಡಾಡ್ತಾ ಇದ್ದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗಡಿ ಪ್ರದೇಶಗಳಲ್ಲೇ ಹೆಚ್ಚಾಗಿದೆ ಕಳ್ಳತನದ ಪ್ರಕರಣಗಳು. ಗಡಿಯಲ್ಲಿ ಆತಂಕವನ್ನ ಹುಟ್ಟಿಸಿದೆ burka ವೇಷಧಾರಿ ಕಳ್ಳರ ಹಾವಳಿ. ಪೊಲೀಸರು ಎಚ್ಚೆತ್ತುಕೊಳ್ಳುವಂತೆ ಸಾರ್ವಜನಿಕರು ಮನವಿಯನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಮನವಿಯ ಮೇರೆಗೆ ಇದೀಗ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಬೇಕಾಗಿದೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಬುರ್ಕಾವನ್ನ ಹಾಕೊಂಡು ಬಂದು ಕಳ್ಳತನಕ್ಕೆ ಇಳಿತಾ ಇರುವಂತಹ ಗ್ಯಾಂಗ್ ಯಾವ ರೀತಿಯಾಗಿ ಬರ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ನಿಪ್ಪಾಣಿಯಲ್ಲಿ ಈ ಕಳ್ಳರ ಹಾವಳಿ ಹೆಚ್ಚಾಗೋಗ್ಬಿಟ್ಟಿದೆ. burka ಹಾಕೊಂಡ್ ಬಂದ್ರೆ ಯಾರು ಏನು ಏನು ಗೊತ್ತಾಗೋದಿಲ್ವಲ್ಲ. ಸೊ ಹಾಗಾಗಿ ಕಳ್ಳತನಕ್ಕೆ ಈ ರೀತಿಯಾದಂತಹ ಸಂಚನ್ನ ರೂಪಿಸಿ ಬುರ್ಕಾವನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಬುರ್ಕಾವನ್ನ ಸಾಮಾನ್ಯವಾಗಿ ನಾವು ಗಮನಿಸಿದ್ದೇವೆ ಗಮನಿಸಿದ್ದೇವೆ ಮುಸ್ಲಿಂ ಸಮುದಾಯದವರು ಅತಿ ಹೆಚ್ಚು ಬಳಕೆ ಮಾಡ್ತಾರೆ. ಇಲ್ಲಿ ಕಳ್ಳತನಕ್ಕಾಗಿ ಈ ಬುರ್ಕಾವನ್ನ ದುರ್ಬಳಕೆ ಮಾಡ್ಕೊಳ್ಳಾಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ರಿ. ಯಾರು ಏನು ಎಲ್ಲಿಂದ ಬರ್ತಾ ಇದ್ದಾರೆ ಈ ಕಳ್ಳರು ಅನ್ನೋದು ಗೊತ್ತಾಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಈ ಗ್ಯಾಂಗ್ ಈ ರೀತಿಯಾಗಿ ಆಕ್ಟಿವ್ ಆಗಿದೆ. ಆಕ್ಟಿವ್ ಆಗಿ ಇದೀಗ ಕಳ್ಳತನದ ಪ್ರಕರಣಗಳು ಹೆಚ್ಚಾಗಿ ದಾಖಲಾಗ್ತಾ ಇದೆ. burka ಧರಿಸ್ಕೊಂಡು ಓಡಾಡ್ತಾ ಇದ್ದಂತಹ ದೃಶ್ಯ ಸಿಸಿಟಿವಿಯ ಕ್ಯಾಮ್ರಾಗಳಲ್ಲಿ ಸೆರೆಯಾಗಿದೆ. ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಕುಂದಾನಗರಿಯಲ್ಲಿ ಬೆಚ್ಚಿ ಬೀಳಿಸುವಂತಹ ಘಟನೆ ಇದು. ಸಾರ್ವಜನಿಕರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸ್ ಇಲಾಖೆಗೆ. ಈ ರೀತಿಯಾಗಿ burka ಧರಿಸ್ಕೊಂಡು ಬಂದ್ರೆ ಆತ ಯಾರು ಏನು ಅಥವಾ ಆಕೆನ ಅಥವಾ ಆತನ ಏನೂ ಗೊತ್ತಾಗೋದಿಲ್ಲ. burka ಧರಿಸ್ ಬಂದ್ರೆ ಆತನನ್ನ ಹಿಡಿದಂತಹ ಸಂದರ್ಭದಲ್ಲಿ ಅಕಸ್ಮಾತ್ ಏನಾದ್ರೂ ನಿಜವಾದಂತಹ ಮುಸ್ಲಿಂ ಸಮುದಾಯದವರು ಯಾರು ಓಡಾಟವನ್ನ ಮಾಡ್ತಾ ಇದ್ರೆ ನಾವೇನಾದ್ರೂ ಮಿಸ್ ಆಗ ಅವರನ್ನ ಹಿಡಿದುಕೊಂಡ್ರೆ ಬೇರೆ ರೀತಿಯಾದಂತಹ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ವಿರುದ್ಧ ತಿರುಗಿ ಬೀಳುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದಾರೆ ಜನರು.